ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಕಣ್ಣಲ್ಲಿ ರಕ್ತವಿಲ್ಲ, ಬಡಜನರ ಬಗ್ಗೆ ಕಾಳಜಿ ಇಲ್ಲ ಎಂದು ಮಾಜಿ ರಾಜ್ಯಪಾಲರಾದ ಮಾರ್ಗರೆಟ್ ಆಳ್ವಾ ಕಾರವಾರದಲ್ಲಿ ವಾಗ್ದಾಳಿ ನಡೆಸಿದರು.
ಕಾರವಾರ ತಾಲೂಕಿನ ಶಿರವಾಡ ಬಂಗಾರಪ್ಪ ನಗರದಲ್ಲಿ ನಡೆದ ಕಾಂಗ್ರೆಸ್ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಮಾಜಿ ರಾಜ್ಯಪಾಲರಾದ ಮಾರ್ಗರೆಟ್ ಆಳ್ವಾ ಅವರು, ಬಿಜೆಪಿ ಅಭ್ಯರ್ಥಿ ಸ್ಪೀಕರ್ ಇದ್ದರು. ಚುನಾವಣೆಯಲ್ಲಿ ಸೋತು ಈಗ ಮತ್ತೆ ಅಭ್ಯರ್ಥಿಯಾಗಿದ್ದಾರೆ. ಬೆಂಗಳೂರಿನಲ್ಲಿ ಅತಿಕ್ರಮಣದಾರರ ಹೋರಾಟ ನಡೆದಾಗ ಇಡೀ ದಿನ ಹೋರಾಟಗಾರರು ಬಿಸಿಲೆನ್ನದೆ ಕೂತರು. ನಮ್ಮ ವಿಧಾನಸಭಾಧ್ಯಕ್ಷರು ವಿಧಾನಸಭೆಯಿಂದ 1 ಕಿಲೋಮೀಟರ್ ದೂರದ ಪ್ರತಿಭಟನಾ ಸ್ಥಳಕ್ಕೆ ಬಂದಿರಲಿಲ್ಲ. ಈಗ ಬಂದು ಮತ ಕೇಳುತ್ತಿದ್ದಾರೆ. ಜನ ಕಷ್ಟದಲ್ಲಿದ್ದಾಗ ಸಹಾಯಕ್ಕೆ ಬಾರದವರನ್ನ ನೀವು ಗೆಲ್ಲಿಸುತ್ತೀರಾ ಎಂದು ಪ್ರಶ್ನಿಸಿದರು. ಹಮ್ ದೋ ಹಮಾರಾ ದೋ ಎಂಬುದು ಬಿಜೆಪಿಗರ ಕಥೆಯಾಗಿದೆ. ಮೋದಿ, ಶಾ ಸರ್ಕಾರಿ ಆಸ್ತಿಗಳನ್ನು ಮಾರಾಟ ಮಾಡುವುದು, ಅಂಬಾನಿ, ಅದಾನಿ ಅವುಗಳನ್ನು ಖರೀದಿ ಮಾಡುವುದು. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿದ್ದಾಗ ದೇಶದಲ್ಲಿ ಜನರ ತೆರಿಗೆಯಿಂದ ಸಾರ್ವಜನಿಕ ಉದ್ದಿಮೆಗಳನ್ನು ಸ್ಥಾಪಿಸಿದ್ದೆವು. ಈಗ ಎಸಿ ರೂಮಲ್ಲಿ ಕುಳಿತು ಅವುಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಪುನಃ ಇವರು ಬಂದರೆ ದೇಶದ ಕತೆ ಮುಗಿದಂತೆ. Is bar ಚಾರ್ಸೋ ಪಾರ್ ಎಂದು ಮೋದಿಯವರು ಹೇಳುತ್ತಿದ್ದಾರೆ. ಸಂಸತ್ನಲ್ಲಿ ಸಂವಿಧಾನ ಬದಲಿಸಲು ಅವರಿಗೆ 400 ಬೇಕಾಗಿದೆ. ಎಸ್ಸಿ, ಎಸ್ಟಿ ಮೀಸಲಾತಿ ತೆಗೆಯಲು, ಹಿಂದುಳಿದವರ ಸೌಲಭ್ಯ ಕಡಿತಗೊಳಿಸಲು ಅವರು ಸಂವಿಧಾನ ಬದಲಿಸಲು ಯೋಚಿಸುತ್ತಿದ್ದಾರೆ. ದೇಶದಲ್ಲಿ ಶಾಂತಿ, ನೆಮ್ಮದಿ ಇರಲು, ಪ್ರೀತಿ, ವಿಶ್ವಾಸವಿರಲು ಕಾಂಗ್ರೆಸ್ ಬೇಕು. ಬಿಜೆಪಿ ಸಮಾಜವನ್ನ ತುಂಡು ತುಂಡು ಮಾಡುತ್ತಿದೆ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
64ನೇ ಇಸ್ವಿಯಿಂದ ಕೆಲಸ ಮಾಡಿಕೊಂಡು ಬಂದಿದ್ದೇನೆ. ಇಲ್ಲಿ ನಿಮ್ಮ MP ಆಗಿದ್ದೆ. ಎಷ್ಟೋ ನಿಮ್ಮ ಮನೆಗಳಲ್ಲಿ, ನಿಮ್ಮ ಸಂಸ್ಥೆಗಳಲ್ಲಿ ಬಂದಿದ್ದೇನೆ. ಅದಕ್ಕೆ ನಾನು ಹೆಚ್ಚು ಮಾತನಾಡಬೇಕಂತಿಲ್ಲ. ಎಲ್ಲ ನಮ್ಮ ಹಿರಿಯ ನಾಯಕರು ಬಂದಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ಅಂಜಲಿ ಅವರು ಬಂದಿದ್ದಾರೆ. ದೇಶಪಾಂಡೆಜಿಯವರು ನಮ್ಮ ಹಿರಿಯ ನಾಯಕರು, ಜಾರ್ಜ್ ಸಾಬ್ರು ನಮ್ಮ ಮಂತ್ರಿಯವರು. ನಿಮ್ಮನ್ನೆಲ್ಲರನ್ನು ನೋಡಿ ಬೈದು ಕೆಲಸ ಮಾಡಿ ಬರುವವರು ನಿಮ್ಮ MLA ಇದ್ದಾರೆ. ನಾನು ಎರಡೇ ಮಾತು ಹೇಳಬೇಕಾಗಿದೆ ಇವತ್ತು. ನಾನು ಒಂದೇ ಒಂದು ಕಾರ್ಯಕ್ರಮದ ವಿಷಯ ಹೇಳಬೇಕು. ಬೆಂಗಳೂರಿನಲ್ಲಿ ದೊಡ್ಡ ಪ್ರೊಟೆಸ್ಟ್ ಮೀಟಿಂಗ್ ಆಯಿತು. ಸುಮಾರು ಎಷ್ಟು ಲಕ್ಷ ಬಂದಿದ್ರು? ಅದೇ ಎಷ್ಟು ಜನ ಇದ್ರು? ಒಂದು 4-5 ಲಕ್ಷ ಇಡೀ ಕರ್ನಾಟಕದಿಂದ. ಆದರೆ ನಮ್ಮ ಜಿಲ್ಲೆಯಿಂದ ಎಲ್ಲರೂ ಬಂದಿದ್ರು. ಸಾವಿರ ಸಾವಿರ ಜನರು ಅಲ್ಲಿ ಬಂದು ಬಿಸಿಲಿನಲ್ಲಿ ಕೂತಿದ್ರು ಧರ್ಮದಲ್ಲಿ. ನಮ್ಮ ಅತಿಕ್ರಮಣದ ಅಧಿಕಾರವನ್ನು ಸರಿ ಮಾಡಿ ಕೊಡಿರಿ ಅಂತ. ನಮ್ಮ ಜಿಲ್ಲೆಯಿಂದ, ಸಿರ್ಸಿಯಿಂದ, ಕಾರವಾರದಿಂದ, ಇಲ್ಲಿಂದ ಎಷ್ಟೋ ಜನ ಇದ್ರು. ನಾನು ಹೋಗಿದ್ದೆ. ಇಡೀ ದಿವಸ ಕೂತರು. ನಮ್ಮ ಸ್ಪೀಕರು ವಿಧಾನಸೌಧದಿಂದ 1 ಕಿಲೋಮೀಟರ್ ಬರಲಿಲ್ಲ.
ಇಂಧನ ಸಚಿವ ಕೆಜೆ ಜಾರ್ಜ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಕಾಂಗ್ರೆಸ್ನ ಭದ್ರಕೋಟೆ. ಕಾಂಗ್ರೆಸ್ನದ್ದು ಕಾಂಗ್ರೆಸ್ ಜಾತಿ ಹೊರತು ಬೇರೆ ಇಲ್ಲ. ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟ ಮಾಡಿದಾಗ ಬಿಜೆಪಿ ಪಕ್ಷವೇ ಇರಲಿಲ್ಲ. ಭಾರತ್ ಮಾತಾ ಕಿ ಜೈ ಎನ್ನುತ್ತೇವೆ. ಅದರ ಅರ್ಥ ಭಾರತ ಮಾತೆಗೆ ಮಕ್ಕಳೆಲ್ಲರೂ ಒಂದೇ ಎನ್ನುವುದು. ಪ್ರಧಾನಿ ಕೂಡ ಎಲ್ಲರನ್ನೂ ಒಂದೇ ರೀತಿ ನೋಡಬೇಕಿದೆ. ಆದರೆ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂದು ಬಾಯಲ್ಲಿ ಹೇಳೋದು ಒಂದು, ಮಾಡೋದು ಮತ್ತೊಂದು. ಅವರು ನಿಷ್ಠಾವಂತರಲ್ಲ. ಭಾರತೀಯರ ಕಷ್ಟದೊಂದಿಗೆ ಅವರಿಲ್ಲ ಎಂದರು.
ಇದರಿಂದ ಏನಾಗ್ತದೆ? ಕಷ್ಟದಲ್ಲಿರೋ ಜನರಿಗೆ ಇವತ್ತು ಅವರಿಗೆ ಶಕ್ತಿ ಕೊಟ್ಟಂತಾಗ್ತದೆ. ಇವತ್ತು ನಾನೊಂದು ಮಾತು ಹೇಳ್ತಾ ಇದ್ದೀನಿ, ನಾವು ಮಹಿಳೆಯರಿಗೆ ಹೆಚ್ಚಿಗೆ ಆದ್ಯತೆ ಕೊಟ್ಟಿದ್ದೀವಿ. ಅದು ಮಹಿಳೆಯರಿಗೆ ಕೊಟ್ಟರೆ ಪುರುಷರಿಗೆ ಕೊಡಲಿಲ್ಲ ಅನ್ನಲ್ಲ. ಮರ್ಗಟಾಲಜಿಯವರೇ, ಮಹಿಳೆಯರಿಗೆ ಆದ್ಯತೆ ಕೊಟ್ಟರೆ ಪುರುಷರಿಗೆ ಕೊಡಲಿಲ್ಲ ಅಂತ ಅರ್ಥ ಅಲ್ಲ. ಮನೆಯಲ್ಲಿ ದುಡ್ಡು ಬಂದರೆ, ಮನೆಯಲ್ಲಿ ಒಂದು ಮಹಿಳೆ ವಿದ್ಯಾವಂತೆ ಆದರೆ.
ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಪ್ರಜಾಪ್ರಭುತ್ವ ಬಲಪಡಿಸಲು ಕಾಂಗ್ರೆಸ್ಗೆ ಮತ ನೀಡಬೇಕಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ನೀಡಿರುವ ಪವಿತ್ರ ಸಂವಿಧಾನದಿಂದಲೇ ದೇಶದಲ್ಲಿ ಪ್ರಜಾಪ್ರಭುತ್ವವಿದೆ. ಪ್ರಧಾನಿ ಪತ್ರಕರ್ತರು ಪ್ರಶ್ನೆ ಕೇಳುತ್ತಾರೆಂದು ಸಿರಸಿಗೆ ಬಂದಾಗ ಪತ್ರಿಕಾಗೋಷ್ಠಿ ಇಟ್ಟಿಲ್ಲ. ಸಿರಸಿಗೆ ಬಂದಿದ್ದ ಅವರು ಜಿಲ್ಲೆಯ ಒಂದೇ ಒಂದು ಸಮಸ್ಯೆಗಳ ಬಗ್ಗೆ ಮಾತನಾಡಿಲ್ಲ. ಅದಕ್ಕಾಗಿ ನಾನು ಜಿಲ್ಲೆಯ ಡಜನ್ ಸಮಸ್ಯೆಗಳ ಬಗ್ಗೆ ಪತ್ರ ಬರೆದಿದ್ದೆ. ಸಿದ್ದರಾಮಯ್ಯ ಸರ್ಕಾರ ಅರಣ್ಯ ಅತಿಕ್ರಮಣದಾರರಿಗೆ ರಕ್ಷಣೆ ನೀಡದಿದ್ದರೆ ಎಲ್ಲರನ್ನೂ ಇವರು ಕಿತ್ತೊಗೆಯುತ್ತಿದ್ದರು. ಪ್ರಧಾನಿ ನಮ್ಮ ಗ್ಯಾರಂಟಿಗಳ ಬಗ್ಗೆ ಚೇಷ್ಟೆ ಮಾಡುತ್ತಿದ್ದರು. ಸತ್ಯದಿಂದ ಗ್ಯಾರಂಟಿ ದೂರವಿದೆ, ಅದರ ಮೇಲೆ ವಿಶ್ವಾಸವಿಡಬೇಡಿ ಎಂದಿದ್ದರು. ಆದರೆ ಈಗ ಅವರೇ ಮೋದಿ ಕಿ ಗ್ಯಾರಂಟಿ ಎನ್ನುತ್ತಿದ್ದಾರೆ ಎಂದು ಲೇವಡಿ ಮಾಡಿದರು. ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿ ಕೊಟ್ಟು ಈಗ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಮತ್ತು 5 ನ್ಯಾಯ ಗ್ಯಾರಂಟಿ ಕೊಡಲಿದ್ದೇವೆ. 10 ವರ್ಷಗಳಿಂದ ಬಿಜೆಪಿಯದ್ದು ಬರೀ ಸುಳ್ಳು. ಸಿರಸಿ ಮಾರಿಕಾಂಬೆಯ ಹೆಸರನ್ನು ಸರಿ ಹೇಳಲು ಮೋದಿ ಎಂಬ ಆ ಪುಣ್ಯಾತ್ಮನಿಗೆ ಬಂದಿಲ್ಲ. ಹಾಗಿದ್ದರೆ ಆ ಪುಣ್ಯಾತ್ಮ ಜನರಿಗೆ ಇನ್ನು ಏನು ನ್ಯಾಯ ಕೊಡುತ್ತಾರೆ? ಬೀಚ್ ಸೀಬರ್ಡ್ಗೆ ಹೋದರೂ ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿಲ್ಲ. ನಮ್ಮದೇ ಜಾಗ ತೆಗೆದುಕೊಂಡು ಪರಿಹಾರವನ್ನು ಸರಿಯಾಗಿ ನೀಡಿಲ್ಲ. ಈಗ ಏನನ್ನೇ ಕೇಳಿದರೂ ಮೋದಿ ನಮಸ್ಕಾರ ಎನ್ನುತ್ತಾರೆ. ಮೋದಿ ನಮಸ್ಕಾರದಿಂದ ಮನೆ ನಡೆಯುತ್ತಾ? ಸಂಸತ್ನಲ್ಲಿ ಒಂದೇ ಒಂದು ಬಾರಿ ಹೆಣ್ಣು ಮಕ್ಕಳ ಪರವಾಗಿ ಬಿಜೆಪಿಗರು ಮಾತನಾಡಿಲ್ಲ. 6 ಬಾರಿ ಶಾಸಕರು, ಶಿಕ್ಷಣ ಸಚಿವರು, ಉಸ್ತುವಾರಿ ಮಂತ್ರಿ, ಸ್ಪೀಕರ್ ಆಗಿದ್ದ ಅಭ್ಯರ್ಥಿ ಕಾಗೇರಿಯವರು ಒಂದು ಶಾಲೆಯನ್ನಾದರೂ ಮಾಡಿದ್ದಾರಾ? ತಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ಬಿಜೆಪಿಗರು ಕೆಲಸ ಮಾಡುತ್ತಾರಷ್ಟೇ ಎಂದು ವಾಗ್ದಾಳಿ ನಡೆಸಿದರು.
ಅವರಿಗೆ ಬರಲಿಲ್ಲ. ಇವರು ಹಿಂದುತ್ವ ಮೇಲೆ ಹೇಳ್ತಾರೆ, ಹಿಂದುತ್ವ ಬಗ್ಗೆ ಹೇಳ್ತಾರೆ, ರಾಮ ಉಪಯೋಗ ಮಾಡ್ತಾರೆ. ಆದ್ರೆ ನಮ್ ಸಿರ್ಸಿ ಮಾರಿಕಾಂಬ ದೇವಿ ಹೆಸರು ಕೂಡ ಸರಿಯಾಗಿ ಮೋದಿ ಸಾಹೇಬ್ರಿಗೆ ತಗೊಳ್ಳಿಕ್ಕೆ ಬರಲಿಲ್ಲ. ಅಂತಹ ಅವ್ರದ್ದು ಹೃದಯದಿಂದ ಏನ್ ದೇವರು ಧರ್ಮ ಮಾಡ್ತಾರೆ ಅಂತ ಆ
ಶಾಸಕ ಸತೀಶ್ ಸೈಲ್ ಮಾತನಾಡಿ, ವಿಧಾನಸಭಾ ಚುನಾವಣೆಯ ಪೂರ್ವ ನೀಡಿದ್ದ 5 ಗ್ಯಾರಂಟಿ ಆಶ್ವಾಸನೆಯನ್ನ ಸರ್ಕಾರ ಅಧಿಕಾರಕ್ಕೆ ಬರುತ್ತಿದ್ದಂತೆ ಈಡೇರಿಸಿ ನುಡಿದಂತೆ ನಡೆದಿದ್ದೇವೆ. ಕಾಂಗ್ರೆಸ್ ಬಡವರ ಪಕ್ಷ, ಬಡವರ ಬಗ್ಗೆ ಚಿಂತಿಸುವ ಪಕ್ಷ. ಈ ಬಾರಿ ನಮ್ಮ ಅಭ್ಯರ್ಥಿ ಡಾಕ್ಟರ್ ಅಂಜಲಿಯವರಿಗೆ ಮತ ನೀಡುವ ಮೂಲಕ ಕೇಂದ್ರದಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ತರಲು ಶ್ರಮಿಸಬೇಕಿದೆ ಎಂದರು. ಮಾಜಿ ಸಚಿವ ರಮಾನಾಥ ರೈ, ಕೆಪಿಸಿಸಿ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಮಾಧ್ಯಮ ವಕ್ತಾರ ನಿಕೇತನ್ ರಾಜ್ ಮೌರ್ಯ, ಪ್ರಭಾಕರ್ ಮಾಳ್ಸೇಕರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್, ಜಿಪಿ ನಾಯ್ಕ್, ಶಂಭು ಶೆಟ್ಟಿ ಇತರರು ಇದ್ದರು.
Canara Plus News, Karwar.